ಚಾಮರಾಜನಗರದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲಾ ಆದಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ನಿನ್ನೆ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗ ಪ್ರತಿಭಟನಾಕಾರರು ಸಂವಿಧಾನ ಪೀಠಿಕೆ ಓದುವ ಮೂಲಕ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಪ್ರಾರಂಭಿಸಿದರು. ಜಿಲ್ಲೆಯಲ್ಲಿ ಬುಡಕಟ್ಟು ಜನಾಂಗವು 148 ಕಾಲೋನಿಗಳಲ್ಲಿ ವಾಸವಾಗಿದ್ದು, ಸುಮಾರು 47,000 ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಇನ್ನೂ ಅನೇಕ ಹಾಡಿಗಳು ಮೂಲಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಪತ್ರಗಳನ್ನು ನೀಡಿದ್ದರೂ ಆರ್ಟಿಸಿ ದೊರೆಯದಿರುವುದರಿಂದ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಸರ್ಕಾರದ ನರೇಗಾ ಯೋಜನೆ ಪರಿಪೂರ್ಣವಾಗಿ ಆದಿವಾಸಿಗಳಿಗೆ ಫಲಪ್ರದವಾಗಿ ದೊರಕುತ್ತಿಲ್ಲ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಆದಿವಾಸಿಗಳಿಗೆ ನೀಡುವ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಆಗ್ರಹಿಸಿದರು.
2000 ಜನಕ್ಕೆ ರೇಷನ್ ಕಾರ್ಡೇ ಇಲ್ಲ.
ಈ ಸಂದರ್ಭದಲ್ಲಿ ದೂರದರ್ಶನದೊಂದಿಗೆ ಜಿಲ್ಲಾ ಆದಿವಾಸಿಗಳ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ, ಚಾಮರಾಜನಗರ ಜಿಲ್ಲೆಯ ಅರಣ್ಯಗಳಲ್ಲಿ ವಾಸಿಸುವ ಬಹುತೇಕ ಹಾಡಿಗಳಿಗೆ ಇನ್ನೂ ಕೂಡ ಮೂಲಸೌಕರ್ಯಗಳು ಸರಿಯಾಗಿ ಲಭ್ಯವಾಗಿಲ್ಲ.
ಮತ್ತು ನಮ್ಮದು ಇನ್ನೂ 18 ಹಾಡಿಗಳಿವೆ. ಇನ್ನೂ ಅವರು ಕಗ್ಗತ್ತಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಇನ್ನೂ ಕರೆಂಟೇ ಇಲ್ಲ 18 ಹಾಡಿಗಳಿಗೆ. ಮತ್ತು ಈ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಈ ಥರ ಒಂದು 3,000 ಜನರು
ಅದನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಇದು. ಮತ್ತು ನಮಗೆ ಅರಣ್ಯ ಹಕ್ಕುಯಿಂದ ಕೊಟ್ಟಿರುವಂಥ ಭೂಮಿಗೆ ನಮಗೆ RTCಗಳಿಲ್ಲ. ಮೇಯ್ನಾಗಿ ಇಷ್ಟು ಸಮಸ್ಯೆಯಿಂದ ನಾವು ನರಳ್ತಾ ಇದ್ದೀವಿ.
ಆಮೇಲೆ ಈ ನೀರು ಬೇಕು.
ಪಾಲಾರ್ ಗ್ರಾಮದ ಮಾಸ್ತಮ್ಮ, ಸರ್ಕಾರವು ಆದಿವಾಸಿಗಳ ಕಲ್ಯಾಣಕ್ಕೆ ಒದಗಿಸಿರುವ ಸೌಲಭ್ಯಗಳನ್ನು ಅಧಿಕಾರಿಗಳು ಇಚ್ಛಾಶಕ್ತಿ ತೋರಿ ಸೌಲಭ್ಯ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ಒಂದು ಎರಡು ಕೊಳಗ ರಾಗಿ ಎತ್ಕೊಂಡು ಹೋದ್ರೆ ಅದಕ್ಕೂ ನಮ್ಗೆ ಲಗೇಜ್ ಕೊಡಬೇಕು, ನಮ್ಮ ಬಸ್ಸಿನ ಚಾರ್ಜ್ ಕೊಡಬೇಕು. ಮಿಲ್ಲು ಇಲ್ಲ, ಏನೂ ಇಲ್ಲ, ಕರೆಂಟ್ ಬೆಳಕ ಇಲ್ಲ, ಏನೂ ಇಲ್ಲ ಸ್ವಾಮಿ. ಅಡುಗೆ ಮಾಡಿ ತಿನ್ಬೇಕಾದ್ರೆ ಒಂದೆರಡು ಕುಳ್ಳೆ ಗಿಳೆ ತಂದು ಮಾಡಿ ತಿಂತೀವಿ. ಇಷ್ಟೊತ್ತಾಯ್ತು ಅಂದರೆ ಮನೆ ಒಳಗೆ ದಪ್ಪನ ಅಡ್ಗ್ಬಿಡ್ಬೇಕು. ಹೊರಗಡೆ ಬಂದರೆ ಆನೆ ಕಾಟ, ಜಿಂಕೆ, ಹುಲಿ, ಕರಡಿ, ಕಿರುಬ, ಸಿಂಹ, ಸರ್ದು ಎಲ್ಲವದೆ.